ಮನುಷ್ಯನಿಗೆ ಅವಕಾಶಗಳು ಯಾವ ರೀತಿ ಸಿಗ್ತಾವೆ ಅಂತಂದ್ರೆ, ಒಂದನೇದು ಕಾಯಕ, ಎರಡನೇದು ವ್ಯಕ್ತಿತ್ವ. ಆ ವ್ಯಕ್ತಿತ್ವವನ್ನು ನೋಡಿ ಅವರು ಮಾಡ್ತಿರ್ತಕ್ಕಂಥ ಕಾಯಕಕ್ಕೆ ಬೆಲೆ ಕೊಟ್ಟು ಅವರಿಗೆ ಜೀವನದಲ್ಲಿ ಅವಕಾಶಗಳು ಸಿಗ್ತಾವೆ. ಆ ಅವಕಾಶಗಳು ಬರಬೇಕು ಅಂದ್ರೆ ನಿರಂತರವಾಗಿರ್ತಕ್ಕಂಥ ಕಾಯಕ ನಡೀತಾನೆ ಇರ್ಬೇಕು. ಈಗ ಏನು ನೂತನವಾಗಿ ಬೀದರ್ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಅನಿಲ್ ದಂಡಿ ಆಗಿರ್ಬಹುದು, ಅಥವಾ ರಾಜಶೇಖರ್ ಮಾಥೋಡಿ ಆಗಿರ್ಬೋದು, ಪವನ್ ಕುಮಾರ್ ಕುಲಕರ್ಣಿ ಅವರಾಗಿರ್ಬೋದು, ಸಂದೀಪ್ ರೆಡ್ಡಿ ಅವರಿಗೆ ಒಂದು ನಾನು ಸಣ್ಣವನಿರೋ ಕಾರಣಕ್ಕಾಗಿನೂ ಕೂಡ ನನ್ನ ಅಧಿಕಾರ ಅನುಭವಿಸಿ ಬಂದಾಗಿನಿಂದ ಹೇಳಿ ಆ ಒಂದು ಕಾರಣಕ್ಕಾಗಿ ಹೇಳ್ತೇನೆ, ನೀವೇನ್ ಮಾಡಬಹುದು, ನಿಮಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ನೀವು ಪರಿಪೂರ್ಣವಾಗಿ ಬಳಸಿಕೊಳ್ಳಲೇಬೇಕು. ನನ್ನ ಒಂದು ವರ್ಷದ ಅವಧಿಯಲ್ಲಿ ನೀವೆಲ್ಲರೂ ಕೂತ್ಕೊಂಡು ನನಗೇನು ಬೆಂಬಲವನ್ನ ನೀಡಿದ್ದೀರಿ, ಅದರ ಸಹಾಯದಿಂದ ಸಾಕಷ್ಟು ಕೆಲಸ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಜನ ನಿಮ್ಮನ್ನ ನೋಡ್ತಾರೆ, ಏನು ಅಂತಂದ್ರೆ ನಿಮ್ಮ ಅವಧಿಯಲ್ಲಿ ನೀವೇನು ಮಾಡಿದ್ದೀರಿ, ನೀವೇನು ಮಾಡಬಲ್ಲಿರಿ ಅನ್ನುವ ಪ್ರಶ್ನೆ ನಿಮಗೆ ಪ್ರಶ್ನಾರ್ಥಕವಾಗಿರುತ್ತೆ. ಆ ಒಂದು ಕಾರಣಕ್ಕಾಗಿ ನಿಮಗೆ ಸಿಕ್ಕಿರ್ತಕ್ಕಂಥ ಈ ಅವಕಾಶ ಮತ್ತೆ ಜೀವನದಲ್ಲಿ ಇನ್ನೂ ಎತ್ತರಕ್ಕೆ ಮಟ್ಟಕ್ಕೆ ಹೋಗ್ಬೇಕು ಅಂತ ನೀವೇನಾದ್ರೂ ಭಾವಿಸಿದ್ದೇ ಆದ್ರೆ ಸ್ವಾರ್ಥವನ್ನ ಬದಿಗಿಡ್ಬೇಕು. ನಾನು ಈ ಕಿವಿ ಮಾತನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಿಮ್ಗೆ ಸಿಕ್ಕಿರೋ ಅವಕಾಶ ಇದನ್ನ ಪರಿಪೂರ್ಣವಾಗಿ ಬಳಸ್ಕೊಳ್ಬೇಕಲ್ವಾ. ನಾನು ಇರ್ತೀನಿ, ಮತ್ತೊಬ್ಬರು ಇರ್ತಾರೆ, ಮತ್ತೊಬ್ರು ನೀವು ಬಂದು ಸನ್ಮಾನ ಮಾಡ್ತೀರಿ, ಮತ್ತೊಬ್ಬರು ಬಂದು ಸನ್ಮಾನ ಮಾಡ್ತಾರೆ, ಇದೆಲ್ಲವೂ ಕೂಡ ತಾತ್ಕಾಲಿಕ. ಮನುಷ್ಯನ ಜೀವನದಲ್ಲಿ ಕೇವಲ ಖುಷಿಗೋಸ್ಕರ, ಕ್ಷಣಿಕ ಸುಖಕ್ಕೋಸ್ಕರ ನಮ್ಮನ್ನ ಬಂದು ಖುಷಿ ಪಡಿಸಿರ್ತಕ್ಕಂಥವ್ರು ಇರ್ತಾರೆ. ಆ ಬೆಂಬಲವೂ ಕೂಡ ಬೇಕು. ನೀವೆಲ್ಲರೂ ಬಂದಿದ್ದೀರಿ, ಅವರಿಗೆ ಸಿಕ್ಕಿರ್ತಕ್ಕಂಥ ಖುಷಿ ಅಷ್ಟಿಷ್ಟಲ್ಲ, ಸಿಕ್ಕಾಪಟ್ಟೆ ಖುಷಿ. ಯಾಕೆ ಅಂತ ಕೇಳಿದ್ರೆ, ಇವರು ಮಾಡಿರ್ತಕ್ಕಂಥ ಕಾಯಕವನ್ನ ಮೆಚ್ಚಿ ನೀವು ಬಂದು ಸನ್ಮಾನಿಸಿ ಬೆಂಬಲವನ್ನ ನೀಡಿದ್ದೀರಲ್ಲ, ನಿಮ್ಮ ಹೆಸರಿಗೆ ಜೋರಾಗಿ ಚಪ್ಪಾಳೆಯನ್ನ ಹೊಡಿಬೇಕಾಗಿದೆ. ನಾವೆಲ್ಲರೂ ನಿಮ್ಮಿಂದನೇ ನಾವಲ್ವಾ, ನಾವು ನಾವೇ ಕಾರ್ಯಕ್ರಮ ಮಾಡ್ಕೊಳಕ್ ಆಗೋದಿಲ್ಲ. ಸೊ ಹಾಗಾಗಿ ಹೇಗೆ ನನಗೆ 7 ಜಿಲ್ಲೆಯ ಅಧಿಕಾರ ಕೊಟ್ಟಾದ್ಮೇಲೆ ಸರ್ ನಾನು ನಿರಂತರವಾಗಿ ಹೇಳ್ತಾ ಇದ್ದೆ, ಸರ್ 2 ಹುದ್ದೆ ನನ್ನಲ್ಲಿ ಬೇಡ, ನಮ್ಮ ರಾಜ್ಯಾಧ್ಯಕ್ಷರಿಗೆ 2 ಹುದ್ದೆ ನನ್ನಲ್ಲಿ ಬೇಡ, ಇದು ಅಧಿಕಾರ ಶಾಶ್ವತವೂ ಅಲ್ಲ, ಜಿಲ್ಲಾಧ್ಯಕ್ಷನ ಸ್ಥಾನವೂ ಶಾಶ್ವತವಲ್ಲ, ನಾವು ಕಲ್ಯಾಣ ಕರ್ನಾಟಕ ಅಲ್ಲಿ ರಾಷ್ಟ್ರಾಧ್ಯಕ್ಷ ಆಗಲಿ ಯಾವುದೂ ಕೂಡ ಶಾಶ್ವತ ಅಲ್ಲ. ಶಾಶ್ವತವಾಗಿರ್ತಕ್ಕಂಥದ್ದು ಒಂದೇ, ಬಸವಣ್ಣನವರ ಹಾಕಿಕೊಟ್ಟಿರ್ತಕ್ಕಂತಹ ಮಾರ್ಗ, ಅದುವೇ ಕಾಯಕವೇ ಕೈಲಾಸ. ಕಾಯಕದಿಂದ ಮನುಷ್ಯ ಕೈಲಾಸವನ್ನ ಖಂಡಿತವಾಗ್ಲೂ ಕಾಣ್ತಾನೆ. ಯಾಕಂದ್ರೆ ಕೇಳಿದ್ರೆ ಅವನು ಮಾಡಿರ್ತಕ್ಕಂಥ ಕೆಲಸದಿಂದ ನೀವು ಎಲ್ಲರೂ ಬೆಂಬಲವನ್ನ ನೀಡ್ತೀರಿ, ಒಳ್ಳೆ ಕೆಲಸ ಮಾಡ್ತಾನೆ, ಅವನ ಅಧ್ಯಕ್ಷ ಇದ್ದಾನೆ ಅಂತ ಬೆಂಬಲ ಮಾಡೋದಿಲ್ಲ. ನೀವು ಏನ್ ಮಾಡ್ತೀರಿ, ಒಳ್ಳೆ ಕೆಲಸ ಮಾಡ್ತಾನೆ, ಒಳ್ಳೆ ವಿಚಾರಗಳಿದ್ದಾವೆ, ಫೋನ್ ಮಾಡಿದ್ರೆ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡ್ತಾನೆ, ಏನೋ ಕಷ್ಟ ನಷ್ಟಗಳಲ್ಲಿ ಭಾಗಿಯಾಗ್ತಿರ್ತಕ್ಕಂಥದ್ದು ಅವನಲ್ಲಿ ಒಳ್ಳೆ ಗುಣಗಳಿವೆ ಅನ್ನೋ ಕಾರಣಕ್ಕಾಗಿ ನೀವು ಬೆಂಬಲವನ್ನ ನೀಡ್ತೀರ ಹೊರತು, ಅಧ್ಯಕ್ಷರು ಮನೆಗೊಬ್ಬರಾಗಿದ್ದಾರೆ, ಅಧ್ಯಕ್ಷರು ಗಲ್ಲಿಗೊಬ್ಬರಾಗಿದ್ದಾರೆ. ಆದ್ರೆ ವ್ಯಕ್ತಿತ್ವ ತನ್ನನ್ನು ತಾನು ಸೃಷ್ಟಿಕೊಳ್ತಿರ್ತಕ್ಕಂಥ ತಾಕತ್ತು ಯಾರಿಗಾದ್ರೂ ಇದ್ರೆ ಆ ಮನುಷ್ಯನಿಗೆ ಮಾತ್ರ ಇದೆ. ಆ ಮನುಷ್ಯ ಮಾತ್ರ ತನ್ನ ವ್ಯಕ್ತಿತ್ವವನ್ನ ಸಮಾಜದಲ್ಲಿ ಕ್ರಿಯೇಟ್ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅಂತ ವ್ಯಕ್ತಿತ್ವ ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಮಾಡ್ರಿ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಈ ಒಂದು ಅವಕಾಶ ಚೆನ್ನಾಗಿ ಬಳಸ್ಕೊಡ್ರಿ. ನಿಮ್ಮ ಮೇಲೆ ಯಾವುದೇ ರೀತಿಯಾಗಿರ್ತಕ್ಕಂಥ ಒತ್ತಡಗಳು ನಮ್ಮಿಂದ ಇರೋದೇ ಇಲ್ಲ.
ಆದರೆ ನಿಮ್ಮ ಜವಾಬ್ದಾರಿಗಳನ್ನ ನೀವು ಅರ್ಥ ಮಾಡಿಕೊಂಡು ಕೆಲಸ ಮಾಡಿದಾಗ ನಿಮ್ಮ ವ್ಯಕ್ತಿತ್ವ ಬೆಳೆಸಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಮುಂದಿನ ದಿನಗಳಲ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತೊಮ್ಮೆ ನೂತನವಾಗಿ ಏನು ಬೀದರ್ ಮತ್ತು ಕಲಬುರಗಿ ಜಿಲ್ಲಾ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿ ಆಗಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳಿಗೆ ನಿಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಯನ್ನ ಸಲ್ಲಿಸ್ತೀವಿ ಅಂತ ನಾನು ಭಾವಿಸ್ತೇನೆ. ಇಲ್ಲಿಯವರೆಗೂ ಬಂದಿರತಕ್ಕಂಥ ಸಾಕಷ್ಟು ಜನರು ತಡವಾಗಿ ಆದ್ರೂ ಕೂಡ ಬಂದಿದ್ದೀರಿ. ನಿಮ್ಮೆಲ್ಲರ ಉಪಸ್ಥಿತಿ ನಮಗೆ ಸಾಕಷ್ಟು ಆತ್ಮಸ್ಥೈರ್ಯವನ್ನ ಹೆಚ್ಚಿಸಿದೆ. ಮೇಲಾಗಿ ನಮ್ಮ ಸಂಘದ ಇನ್ನೋರ್ವರಾಗಿರ್ತಕ್ಕಂಥ ನಮ್ಮ ಶಂಕರ್ ರೆಡ್ಡಿ ಅವರು ಕೂಡ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ. ಅವರು ಕೂಡ ನಮ್ಮೊಂದಿಗೆ ಸದಾ ಇದ್ರು, ಈಗಲೂ ಇದ್ದಾರೆ, ಮುಂದೆನೂ ಇರ್ತಾರೆ ಅಂತ ನಾವು ಭಾವಿಸ್ತೀವಿ. ಹನಿಯಲ್ಲಿ ಸೇರಿದಾಗ ಹಳ್ಳ ಆಗ್ಲಿಕ್ಕೆ ಸಾಧ್ಯ ಇದೆ ಅಂತ ಮತ್ತೆ ಮತ್ತೆ ಹೇಳ್ತೀನಿ ನಾನು. ಎಲ್ಲರೂ ಕೂಡಿಕೊಂಡು ಸಮಾಜದ ಕನಸನ್ನ ಕಟ್ಟುವಂತ ನಾವೆಲ್ಲರೂ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಧನ್ಯವಾದಗಳು.